ಮುದ್ಲಕ್ಷ್ಮಿ, ಇದೆಲ್ಲ ಅತ್ತೆ ಕಾಣ್ತಾನಿಲ್ವಲ್ಲ, ಒತ್ತರಿಂದ ಎಲ್ಗೋಯ್ತು?
ಏನಕ್ಕೆ ಅವ್ವ ಹೊಲ್ತಕ್ ಹೋಗದೆ?
ಏ, ಹೊಲ್ತಕ್ ಹೋಗಿದ್ರೆ ಊಟಕ್ಕೂ ಬತ್ತಿತ್ತಿಲ್ವಾ? ಹಾಲು ಇಷ್ಟೊತ್ತಾಗದೆ ಸಂದಾಗದೆ ಇನ್ನೂ ಬತ್ತಿತ್ತಿಲ್ವಾ? ಏಳು ಮುದ್ಲಕ್ಷ್ಮಿ, ಅದು ಏನಂಗೆ ಮಾತಾಡ್ಕತ್ತಿರಲ್ಲ ಒತ್ತಾರೆ, ಎಲ್ಗೋಯ್ತು?
ನಿಜವಾಗ್ಲೂ ಕನಕ್ಕೆ ಹೊಲ್ತಕ್ ಹೋಗದೆ.
ಏಳು ಮುದ್ಲಕ್ಷ್ಮಿ, ಎಲ್ಲೋಯ್ತ ಏನು ಅಂತ ಅದು ಬೇರೆ ಗಾಬರಿ ಆಗ್ಬಿಟ್ಟದ ನನಗೆ.
ನೀವೇನು ಗಾಬರಿ ಪಡ್ಬೇಡಿ, ತುಮ್ನಿರಿ.
ಎಲ್ಗೋಯ್ತು ಎಲ್ಲೋಯ್ತು ಅಂತಾನೆ ಗೊತ್ತಾಯ್ತಾ ಇಲ್ಲ. ಎಲ್ಗೂ ಹೋಯ್ತೀನಿ ಬರ್ತೀನಿ ಅಂತ ಒಂದು ಹೇಳಿಲ್ಲ. ಎಲ್ಗೋಯ್ತು ಹೇಳು. ಹೊಸ ಸೀರೆನ ಉಟ್ಕೊಂಡು ಹೋಗದೆ.
ಓದ್ಲಿಂದ ಅದಕ್ಕೆ ಅದೇ ಮನೇನೋ ಹಬ್ಬ ಮಾಡ್ತಾ ಇದಾರಂತೆ, ಅಲ್ಗೋಗಿರ್ಬೇಕು.
ಹಬ್ಬ ನಮಗೆ ಕೇಳ್ದಾನೆ ಹೋಯ್ತು.
ಹೊಲ್ತಕ್ ಹೋಗ್ಬಿಟ್ಟು ಹಂಗೆ ಹೋಗಿರ್ಬೋದು ಕತೆ, ಸುಮ್ನಿರತ್ತೆ. ನೀವ್ ಯಾಕೆ ತಲೆಗೆಚ್ಕೊತಾ ಇದೀರಿ?
ಎಲ್ಗೋಯ್ತ ಏನು ಅಂತ ಅಷ್ಟೇನೇನು ಇಲ್ಲ.
ನೀವೇನು ಗಾಬರಿ ಪಡಕ್ ಹೋಗ್ಬೇಡಿ.
ಕಾಪಿ ಮಡಿ ಕೊಡೋಣವ?
ನೀವು ಕುದ್ದೀರಾ?
ನಂಗೆ ಬೇಡ ಕಣವ, ನಿನಗೆ ಬೇಕಾದ್ರೆ ಮಾಡ್ಕೊಡ್ತೀನಿ.
ನಂಗೂ ಬೇಡ ಬಿಡಕ್ಕೆ, ನಾನು ಒಬ್ಳಿಗೆ ಏನ್ ಮಾಡಿದಿ? ನೀವು ಕುಡಿತೀನಿ ಅಂದ್ರೆ ನಾನು ಕುಡಿತೀನಿ.
ಸರಿ ಆಯ್ತು, ಇಬ್ರಿಗೂ ಮಾಡ್ಕೊ ಬರ್ತೀನಿ.
ಹ್ಞೂ ಸರಿ ಕಣಕ್ಕೆ, ಆಯ್ತು.
ಎಲ್ಲೇ ನಿಮ್ಮಕ್ಕೆ?
ನವ ವಾಟರಿಂದ ಅದಕ್ಕೆ ಒಸಿ ಕೇಳ್ನಿಲ್ಲ, ಎಲ್ಲೋಯ್ತು ಎಲ್ಲೋಯ್ತು ಅಂದ್ಬಿಟ್ಟು ನಾನು ಹೇಳ್ನೇ ಇಲ್ಲ, ವಾಲ್ತಕ್ ಹೋಗದೆ ಅಂದೆ. ಕಾಂತ್ಲು ಕೇಳ್ತಾ ಕುಂತಿತ್ತು ಕನ್ಯವ.
ಕೇಳ್ತಿದ್ಲ? ಹೇಳಿಲ್ಲ ತಾನೆ ನೀನು?
ಇಲ್ಲ ಇಲ್ಲ, ನಾನು ಹೇಳಿಲ್ಲ. ನೀನು ಹೇಳ್ದಲ್ಲ, ನಾನು ಹೋಗಿ ಕಾಸಿನ ಸರ ಬುಸ್ಕೊಂಡ್ ಬರ್ತೀನಿ ಅಂದ್ಬಿಟ್ಟು ನೀನು ಹೇಳ್ದಲ್ಲ, ಆ ವಿಷಯವ ನಾನು ಹೇಳ್ನಿಲ್ಲ. ಹೋಗಿದ ಬುಸ್ಕೊತ್ರ?
ಕಣೆ ಬುಸ್ಕಸ್ಕ ಬಂದೆ.
ಹೊಸ ನೋಡ್ತೀನಿ.
ಇರ್ಲಿ ಇರ್ಲಿ ಸುಮ್ಕಿರು, ಅವಳು ಬರ್ಲಿ ಕೊಡ್ತೀನಿ, ಖುಷಿ ಆಯ್ತದೆ ಅವಳಿಗೆ.
ಹ್ಞೂ ಸರಿ ಆಯ್ತು, ಅದಕ್ಕೆ ಬರ್ತೇನೆ ಕೊಡು ಆಯ್ತಾ?
ಹಾಂ ಸರಿ ಸರಿ ಆಯ್ತು. ಅತ್ತೆ ಎಲ್ಲಿ ಹೋಗಿದ್ರಿ? ನನ್ನ ಮೇಲೆ ಕೋಪ ಮಾಡ್ಕೊ ಹೋಗಿದ್ರಾ? ನಿನ್ ಮೇಲೆ ಕೋಪ ನನಗೆ? ಅದೇ ನಿಮ್ಗೆ ಹೇಳ್ದಂಗೆ ಕೇಳ್ದಂಗೆ ಕಾಸು ಸರ ಕೊಟ್ಟಿದ್ದೀನಿ ಅಂತ ಏನಾದ್ರು ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ರ ಅನ್ಕಂಡೆ. ಅಯ್ಯೋ ಯಾಕೋಪ, ನಾನು ಏನೇನು ಹೇಳಿವ, ಯಾಕೆ ಕೋಪನೂ ಇಲ್ಲ ಏನೂ ಇಲ್ಲ ಅಂತ ಸುಮ್ಕಿರು. ಸರಿ, ಎಲ್ಲಿ ಹೋಗಿದ್ರಿ ನೀವು?
ಅದಕ್ಕೆ ನಾನು ಹೇಳಿಲ್ವಾ ಅವ್ವ ಇಕ್ಕೋಗದೆ ಒತ್ತಗೆ ಅಂತ.
ಹ್ಞೂ ಇಲ್ಲ, ಹೊಲ್ತಕ್ ಹೋಗಿಲ್ಲ ಕತೆ ಹೇಳಿ ಅತ್ತೆ, ಎಲ್ಲಿ ಹೋಗಿದ್ರಿ?
ಸರಿ, ಕಣ್ ಮುಚ್ಕಲಿ ಹೇಳ್ತೀವಿ.
ಕಣ್ ಮುಚ್ಕೊ ಹೇಳ್ತೀವಿ, ಹೇಳ್ತಾ ಇಲ್ಲ ಅವಳು. ಹ್ಞೂ ಸರಿ ಆಯ್ತು. ಕಣ್ಬುಡಿಗ
ಅದಕ್ಕೆ ಕಣ್ಬುದಿ ಕಣ್ಬುದಿಗ.
ಹ್ಞೂ ಅತ್ತೆ ಅತ್ತೆ ಆ ಊರಿಗೆ ಹೋಗಿದ್ರಾ? ಹ್ಞೂ ಊರಿಗೆ ಹೋಗಿದೆ. ನಿನಗೆ ಭಾಳ ತೊಂದರೆ ಆಯ್ತು ನನ್ನಿಂದ. ಯಾಕೆ ತೊಂದರೆ? ನೀನು ಒಂದೇ ಒಂದು ಮಾತು ಹೇಳಿದ್ರೆ ನಾನು ಕಾಸು ಕೊಡಕ್ಕಿಲ್ಲ ಅಂತಿದ್ನಾ? ಹೇಳು, ತಗೋ ಹುಷಾರಾಗಿ ಮಡಿಕೋ. ಯಾವ್ದಾರ ಹಬ್ಬ ಹುಣ್ಣಿಮೆ ಇದ್ದಾಗ ಹಾಕೊಳ್ಳಿ. ಇಲ್ಲ ಇಲ್ಲ, ನೀವೇ ಬಿಗಿಯಾಗಿ ಮಡ್ಗಿ ಅತ್ತೆ. ಯಾಕೆ ನಿಮ್ಮ ಮೇಲೆ ನಂಬಿಕೆ ಇಲ್ವಾ? ಕ್ವಾ ಅಯ್ಯೋ ನನಗೂ ಅರ್ಥ ಆಯ್ತದೆ ಕಣ್ ಮಗ, ನಿಮ್ಮ ಅವ್ವ ನಿಮ್ಮ ಅಪ್ಪನ ಪರಿಸ್ಥಿತಿ ನೋಡಿದೆ ಪಾಪ, ನನಗೆ ಹೊಟ್ಟೆ ಉರಿತು. ಅಂಥದ್ರಲ್ಲಿ ನಿನ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಎತ್ತು ತಂದೆ ತಾಯಿ ಕಷ್ಟಪಡ್ಬೇಕಾರೆ, ಯಾರೋ ಬಂದು ಸಾಲ್ಗಾರರು ಉಗಿಬೇಕಾರೆ ನಿನ್ಗೆ ಹೆಂಗೆ ಅನ್ಸ್ಬೇಕು? ಬೈಬೇಕಾರೆ ಬೇಜಾರಾಕಿಲ್ವಾ? ಅದಕ್ಕೆ ಕೊಟ್ಟಿದೆಯೇ. ನಾನು ಏ ಕಷ್ಟ ಪಟ್ಕೊಂಡೆ ಕಣೋ ಬಂದಿರೋದು. ಏನು ಹುಟ್ಟಾಗಲೇ ಶ್ರೀಮಂತರಲ್ಲಿ ನಮ್ಮನವೇ ಅಂಬ್ಲಿ ಕುಡಿಯೋಕೆ ಗಂಜಿ ಕುಡಿಯೋಕೆ ಗೊತ್ತಿತ್ತಿಲ್ಲ. ಸರಿಯಾ ತಕೋ, ಎಂಥರು ಕಷ್ಟ ಇರ್ತದೆ. ಏನೋ ನಿಮ್ಮ ಅಪ್ಪನ ಮನೆ ಕಷ್ಟ ನೋಡೋಕ್ಕಾಗದೆ ನೀನು ಬಿಚ್ಕೊಟ್ಟಿದ್ದಿ. ನಿಮ್ಮ ಕ ನಿನ್ನ ಕಷ್ಟ ನನಗೂ ಕಷ್ಟವೇ. ಸರಿಯಾ? ಖುಷಿ ಖುಷಿಯಿಂದ ನೆಮ್ಮದಿಗಿರು, ಸರಿಯಾ? ಸರಿ ಕಣತೆ ಆಯಿತು. ನಿಜಕ್ಕೂ ನಿಮ್ಮನ್ನ ಅತ್ತೆಗೆ ಪಡೆಯೋಕೆ ಅದನ್ನು ಅದೃಷ್ಟ ಮಾಡಿದೆ. ಬೇರೆಯವರಾಗಿದ್ರೆ ನನ್ನ ಇರಕ್ ಬಿಡ್ತಿದ್ರ, ಇಷ್ಟೊಂದು ಮನೆಯಿಂದ ಹಚ್ಕಾಕ್ಬಿಡೋರು. ಅಯ್ಯೋ ಯಾಕೆ ಹೆಂಗೋ ನನ್ನ ಮಗ ಪೆದ್ದಾದ್ರೂ ಸಿಕ್ಕಿಲ್ಲ ಅನ್ಕೊಂಡು ಅವ್ನು ಕೂಟ ಹಚ್ಕಟ್ಟ ಬಾಟ ಮಾಡ್ಕೊ ಹೋಯ್ತಿದೀಯ. ಅದಕ್ಕಿಂತ ಇನ್ನೇನು ಬೇಕವ? ಬೇರೆಯವರಾಗಿದ್ರೆ ಈಗ ನೋಡಿ ನಮ್ಮ ಬಾವನ್ ಸೊಸೆನೆಯ ಯಾವ ಮಟ್ಟಕ್ಕೆ ಮಾನ ಮರೋದಿ ಕಳ್ಕೊಂಡು ಹೆಂಗೆ ಹೆಂಗೆಲ್ಲ ಆಯಿತು ಅಂತ ಬುದ್ಧಿವಂತ ಗಂಡ ಕಟ್ಕೊಂಡು, ನೀನು ದಡ್ ಗಂಡ ಕಟ್ಕೊಂಡು ದಡ್ ಗಣ್ಣೆಯ, ಅಯ್ಯೋ ನನ್ನ ಗಣ್ಣೆ ಹೆಂಗಾರ ಇರಲಿ, ನನ್ನ ಗಂಡ ನನ್ನ ಗಣ್ಣೆ ಅನ್ಕೊಂಡು ಜೀವನ ಮಾಡ್ಕೊಂಡು ನೀನು ಹೋಯ್ತೆ ಅಲ್ವಾ ಹೊಂದಾಣಿಕೆ ಮಾಡ್ಕೊಂಡು, ಅದೇ ಸಾಕು ನನಗೆ. ನಿನ್ನ ಸೊಸೆ ಒಳ್ಳೆ ಉಳ್ಕೊಂಡು ಬಿಡಕ ಮನೆ ಈಚೆ ಬರೋಕಿಲ್ಲ, ಒಬ್ಬ ಸುದ್ದಿ ಹೋಯ್ಕಿಲ್ಲ, ಒಬ್ರು ಆದಿ ಹೋಯ್ಕಿಲ್ಲ ಅಂತ ಜನಗಳು ಹೊಗಳ್ತಾರಲ್ಲ, ನನಗೆ ಅಷ್ಟೇ ಸಾಕು. ದುಡ್ಡು ಕಾಸೇನು ಸತ್ತ ಗೊತ್ಕೋಬೇಕಿಲ್ಲ, ಇರೋ ಗಂಟ ಒಳ್ಳೇದು ಅನ್ಸ್ಕೊ ಬಾಳ್ತಿದ್ಯಲ್ಲ, ನನಗೆ ಅಷ್ಟೇ ಸಾಕು ಕಣ್ಮಗ. ಈಗ ಹೆಂಗಿದೆಯೋ ಮುಂದಕ್ಕೂ ಹಂಗೆ ಇದ್ಬಿಟ್ಟು ನನ್ನ ಮಾನ ಮರ್ಯಾದೆ ಕಾಪಾಡ್ಕೊಂಡು ಹೊಂಟೋಗ್ಬಿಟ್ರೆ ನೀನು, ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಇವತ್ತು ಹೆಂಗೆ ಹೊಗಳ್ತಾರೋ ಹಂಗೆ ಹೊಗಳ್ಸ್ಕೋ, ಅಷ್ಟೇ ನನಗೆ ಬೇಕಾಗಿರೋದು. ಯಾಕತ್ತೆ ಇಷ್ಟೊಂದು ಕೇಳ್ಕೊತೀರಿ? ಅವರು ಎಂತ ದಡ್ನಾರೇ ಅಲ್ಲಿ ಇನ್ನೊಂದಾರೇ ಅಲ್ಲಿ, ಅವ್ರು ನನ್ನ ಗಂಡನೆ ತಾನೇ, ಕಟ್ಕೊಂಡು ಗಂಡ ನೀ ಎತ್ತಾಗಿರ್ಬೇಕಷ್ಟೇ. ಸರಿ ಸರಿ ಆಯಿತು ಕ್ವಾ.
ಓ, ಎಲ್ಗೋಗಿದ್ದೆ ಅವತ್ತರಿಂದ? ಅಯ್ಯೋ, ಮೊದ್ಲಿಂದ ಹಚ್ಕ್ಯಾಕ ಅಲ್ಲಿ ಹಬ್ಬ ಮಾಡ್ತಿರ್ ಕಣಕ. ಎಲ್ಗೋಗಿದೆ? ಯಾರ ಮನೆ? ಇವತ್ತು ಯಾವ ಹಬ್ಬ ಐತದು? ಅಡ್ ಸುಳ್ಳು ಹೇಳೋದು ಚೆನ್ನಾಗಿ ಕಲ್ತಿದಿ. ಎಲ್ಗೋಗಿದೆ ಅಂತ ಬೊಗಳು. ದೇವ್ರನಕ್ ತನಕ ನಾನೇ ಸುಳ್ಳು ಹೇಳನೆ. ಅಯ್ಯೋ, ಹೋದ್ನ ಕುಣ್ಸ್ಕೊಂಡ್ರು ಮಾತಾಡಕ್ಕೆ, ಅದು ಇದು ಅದು ಇದು ಅಂತ ಕೇಳ್ಕೊಂಡು. ಅದಕ್ಕೆ ಏನ್ ಮಾಡೋದಕ್ಕ, ಕುತ್ಕೋ ಕುತ್ಕೋ ಮಾತಾಡು ಅನ್ಕೊಂಡು ಹಿಂದೆ ಮುಂದೆ ಸುದ್ದಿ ಮಾತಾಡ್ಕೊಂಡು ಕುತ್ಕೊಂಡ್ರು. ಅದಕ್ಕೆ ಗೊತ್ತಾಗೋಯ್ತು ಕನಕ. ಅಣ್ಣೆ, ಸುಳ್ಳು ಹೇಳ್ಬೇಡ, ಎಲ್ಲೋಗಿದ್ನೆ? ಹ್ಮ್, ಅದೇನದು ಸರ ಕಾಸಿನ ಸರ ಎಲ್ಲಿತ್ತು? ಅವರು ಅವ್ರ ಅಪ್ಪ ಬಂದಿತ್ತು ಈಗ ತಾನೇ, ಲಕ್ಷ್ಮೀರಪ್ಪ ಲಕ್ಷ್ಮೀರಪ್ಪ ಬಂದಿತ್ತು. ಅದೇ ಮೈದಾನ ಹೊಂಟೋಯ್ತ್ನೆ. ಅಯ್ಯೋ, ಆಗ್ಲೇ ಬಂದಿತ್ತು. ನೀನ್ ಎಲ್ಲಿ ಹೋಗಿದ್ದೆ? ಆ, ನಾನು ನೀನು ಎಲ್ಲಿದ್ದೆ ಅನ್ಕೋ ಅಲ್ತಕ್ ಹೋಗಿದ್ದೆ ಕಣವೆ. ತಂದು ಕೊಟ್ಬಿಟ್ಟು ಹೋದ್ರು ಕಣಕ. ಬುಡ್ಸೂರಂತೆ ಬುಡ್ಸೂರಂತ. ಹ್ಮ್, ಸರಿ ಬಿಡು. ಅತ್ಲ ಇಲ್ಲಿ ನೋಡ್ತೀನಿ. ಹ್ಮ್, ಏನ್ ನೋಡಿ ಅಕ್ಕ? ಅದೇ ಇಕ್ಕಿತಳೆ ತಂದು ಕೊಟ್ಟಿದ್ದಾರೆ, ನೋಡ್ತೀನಿ ಸುಮ್ ಕುತ್ಕಲೆ. ಹ್ಮ್, ಅದ್ರಂಗೆ ಕಾಣ್ತದೆ. ಅಯ್ಯೋ, ಚಿನ್ನದಯ ಗೊತ್ತಾಕಿಲ್ವ ಅಷ್ಟೇ. ಈ ತಳೆ ತಂದು ಕೊಡಕ್ ಬಂದಿದ್ರೆ ಅನ್ಕೊಂಡಿದ್ಯವ. ಆ ಅಪ್ಪನ ಮನೆ ಬಂದ್ ಮಗಳ ಕೈಲಿ ಹೆಂಗ್ ಬಿಚ್ಚಿಸ್ಕೊಂಡ್ರು ಅವರು? ಸರಿಯಾಗಿ ಇಳಿಸ್ಕಳ್ಸುವೆ. ಹ್ಞೂ, ಇಳಿಸ್ಕಳಿಸ್ದೆ ಇಳಿಸ್ದೆ. ಇನ್ನೊಂದ್ ದಿವಸ ಕೆಲಸ ಮಾಡಬೇಡಿ ಅಂದೆ ಕಣ್ಯಾಕ. ಹಾ, ಸರಿ ಸರಿ ಆಯ್ತು, ತಕೋ ಮಡಿಕೋ, ಕೊಡ್ಬೇಡ ಅವಳ ಕೈಲಿ. ಇನ್ನೊಂದ್ಸತಿ ತಗೊಂಡು ಕೊಟ್ಕಿಟ್ಬಿಟ್ಟು ಬಂದಾಳು. ಅಯ್ಯೋ, ಕೊಡಕ ಮಡಿಕಲ್ಲಿ ಅವಳೆಯ. ಮತ್ತೆ ಇಲ್ಲಕಂತೆ ಹುಷಾರಾಗಿ ನೀವೇ ಮಡ್ಗಿ.
ಏ ತುಮ್ನಿರತ್ತೆ ನಾ ದೊಡ್ಡವ ಕೊನೆ ಅತ್ತೆ ಕೈಲೆ.
ಇದೊಂದು ನೈ ಮೊದಲು ಬಾಂತರ ಮಾಡ್ಬಿಟ್ಟು ಕಳ್ಸ ಇದ್ನ. ನನಗೆ ಬೈತಾಳೆ ಕಣ್ಣೆ, ಕಡ್ದೋಗು ಕಡ್ದೋಗು ಅಂತ ಹಂಗ ಅನ್ಕೊಂಡಿರ್ಬೇಕ ನಾನು. ಹೊಂಟೋಯ್ತೀನಿ ಮಾತ್ರ ನಾನು ಹಿಂಗೆ ಆದ್ರೆ. ಅಯ್ಯೋ ಅಕ್ಕಕ್ಕೆ ಏನ್ ಗೊತ್ತದದು, ಸುಮ್ ಕೂತ್ಕೋ. ಏನೋ ಹಂಗ ಮಾತಾಡ್ತದೆ, ಅಕ್ಕೆ ತಲೆ ಕೆಡ್ಸ್ಕೊಳಕದ.
ಹಾ, ತಲೆ ಕೆಡ್ಸ್ಕೊಬೇಡ ಅಂದಂಗೆಲ್ಲ ಅನ್ಸ್ಕೊತೀನಿ. ಅದವ ಮತ್ತೆ ನಿನ್ಗೆ ಯಾಕಂದ್ರೆ ನಮ್ಮ ಮನೆ ತುದ್ದಿ ಕತ್ಕೊಂಡು? ಆ ನಿನ್ಗೆ ಯಾಕೆ ಹೇಳು? ಸುಮ್ಮನೆ ಬಂದಿದ್ದಾನೆ, ಉಣ್ಕೊಂಡ್ ತಿನ್ಕೊಂಡ್ ಸುಮ್ಮನೆ ಆರಾಮಾಗಿ ಬಿದ್ದಿರ್ಬೇಕು ತಾನೆ ಒಂದ್ ಮೂಲೆಯಲ್ಲಿ. ಅದ್ ಬಿಟ್ಬಿಟ್ಟು ನಿನ್ಗೆ ಯಾಕೆ ನಮ್ಮ ಮನೆ ಯಾರು ಹೇಳವ? ಸುಮ್ಮನೆ ಇರ್ಬೇಕಂತ ತಿಕ್ಕ ಮುತ್ಕೊಂಡು.
ಸರಿಯಾಗಿ ಹೇಳ್ತೀನಿ ಈಗ.
ಹೇಳುನೆ, ಅದೇನು ಹೇಳಿ ನೋಡ್ತೀನಿ.
ಹೇ, ಸುಮ್ ಕೂತ್ಕೋ, ಸುಮ್ಕಿರಕ. ಅವಳು ಗುಟ್ಟೆ ನಿಂತ್ಕೊಂಡು ಹೆಂಗ್ ಮಾತಾಡೋಳು? ಏನ ಅನ್ನ ತಿನ್ನಕ್ಕಿಲ್ತಾನೆ ಬಂದಿದ್ದ ನಮ್ಮ ಮನೇಲಿ? ಏನು ಇಲ್ವಾ? ಓಹೋ, ಅಯ್ಯೋ ಅತ್ತೆ ಸುಮ್ಕಿರಿ, ಅವ್ರಿಗೆ ಏನ್ ಗೊತ್ತದ ಹಂಗೇನೋ ಮುದ್ಲಕ್ಷ್ಮಿ. ಹ್ಮ್, ಗೊತ್ತಾಕಿಲ್ಲ, ಇನ್ನೆಲ್ಲ ಗೊತ್ತಾಯ್ತದ, ಅದು ಗೊತ್ತಾಕಿಲ್ವಾ? ಕಲೆ ಬುಂಡಿ ಮಡಿಕೋ, ಕೊಡು ಕೊಡು ಅವಳ ಕೈಲಿ. ಏನಾರು ಮಾಡ್ಕೊಳ್ರು ನನ್ಗೇನು ಕಲೆ ನೇ ನನ್ಗೆ ಯಾಕೋ ಅನ್ಮಾನ ಕಣ್ಣೆ. ನೀನೇನಾದ್ರು ಊರ್ಗಿರ್ಗ್ ಹೋಗಿದ್ದಾ? ಬುಡ್ಗಿಡ್ಸ್ಕೊ ಬಂದ? ಇದೇನು ಹಿಂಗಂತೆ ನೀವು? ನನಗೆ ತೀಟೆ ಬಂದಿದೆ ಬಿಡ್ಸ್ಕೊಂಡ್ ಕೊಡಕ್ಕೆ. ಸರಿ ಬಿಡ್ ನೀನುವೆ. ಇಲ್ಲ ಕಣ್ಯಾಕ, ಇಲ್ಲ ಇಲ್ಲ.
ಅಲ್ಲ ಕಣೆ ದೊಡ್ಡವ, ಮನೇಲಿ ಇರು ನೀನು ಗೊತ್ತಾಗದಲ್ಲ. ಯಾಕನೆ ಸುತ್ತಕ್ ಹೋಗಿದೆ? ಅವ್ರ ಅಪ್ಪ ಇಸ ಕಂಟ ಬಂದ್ಬಿಟ್ಟು ಇಲ್ಲಿ ಕೂತಿಕ್ಕಿಲ್ವಾ?
ಕಾಣೆ ಕಣವೆ, ಅದೇನು ನಾಟಕ ಆಡಿರೋ ಅವ್ವ ಮಕ್ಕಳೆಲ್ಲ ಸೇರ್ಕೊಂಡು. ನನಗೆ ಯಾಕೋ ಅನ್ಮಾನ ಕಣ್ಣೆ, ಇಷ್ಟು ಬಿರು ಬಂದು ಹಿಂಗೆ ಹೋದ್ರೆ ಉಂಡಂಗ್ ತಿಂದಂಗೆ ಇಸ್ಕಳಿವೆ. ಕೋಳಿಗಿಳಿ ಕೂದ್ಗಿ ಕಳ್ಸ್ಬೋದಾಗಿತ್ತಲ್ಲ. ಅಯ್ಯೋ, ಇರಿ ಇರಿ ಅಂತ ಹೊಸಿ ಹಿಂಸೆ ಮಾಡಿದ್ವಾ ಅಲ್ಲ ಮುದ್ಲಕ್ಷ್ಮಿ?
ಹ್ಞೂ, ನಾನಂತೂ ಹಗ್ಗ ತಕೊಂಡಿದ್ದೆ ಕತ್ತಾಕಕ್ಕೆ ಅನ್ಬಿಟ್ಟು ಆಟೋತ್ಕೆ ಬುಡ್ಸ್ಕೊಂಡು ಓಡಬಿಟ್ರು.
ಆ ಹಗ್ಗ ತಗೊಂಡಿದೆ. ಏ ಸುಮ್ಮನಾಗ ಅಂತಳಕ ಸುಮ್ಕಿರಕ. ಅದೇನೋ ನಿಮ್ಮ ವಿಚಿತ್ರವೇ ಅರ್ಥ ಆಯ್ಕಿಲ್ಲ ಕಣವ. ಏನಾರು ಮಾಡ್ಕೋಗಿ, ನನ್ಗೇನು. ಅಲ್ಲ ಕಣ್ಣೆ, ತಿರ್ಗಾ ಅವಳ ಕೈಲಿ ಕೊಟ್ಟಲೆ ಅತ್ತಗಿತ್ತಾಗ ಹಾಕ್ಬಿಟ್ರೆ ಏನು ಮಾಡಿ ಗೊತ್ತಾಗಕ್ಕೆ ನಿಂಗೆ? ಒಂದ್ಸತಿ ಬುದ್ಧಿ ಕಲ್ಸೋದ್ಮೇಲೆ ಕಲ್ತ್ಕೋಬೇಕ ನೀನು. ನೀನು ಅಂತ ಹೇಳಕತ್ತ ಹಾಕ್ನೆ. ಏನು ಸಿಮ್ಗೆ ಸೊಸೆ ಪಡ್ತೀನಿ ನಂಗೆ ಆಡ್ತೀಯ ನೀನು? ನೀನು ಆಡೋದ್ರು ನನಗೆ ಹೊಸಿ ಕೋಪ ತಕ್ಕಿಲ್ಲ. ಹೆಂಗಿರ್ಬೇಕು ಹೆಂಗಿರ್ಸ್ಕೋಬೇಕು ಸೊಸೆ ಅನ್ನೋದು ಗೊತ್ತಾಕಿವ ನಿನಗೆ? ಎಷ್ಟು ಹೇಳ್ಕೊಡು ಏನು ನಮ್ಮ ಅಕ್ಕ ಚಾರಿ ಹೇಳ್ತಾಳೆ ನಂಗೆ ಆಡ್ತೀಯಲ್ಲಿ. ತಗೊಂಡೋಗ್ಬಿಟ್ಟು ಅವ್ರ ಅಪ್ಪನ ಮನೆಗೆ ಇವಳು ಕಾ ಅಪ್ಪನ ಕಷ್ಟ ಸುಖ ನೋಡ್ಕೊ ಬರ್ತೀನಿ ಅಪ್ಪ ಒಂದು ಅಂದ್ಬಿಟ್ಟು ಹೋದಳು ಇವಳು. ಲಾವಡಿ ಇವಳು ಬರಬೇಕು ಇಲ್ಲ ಸಾರವ ಬಿಚ್ಕೊಂಡು ಬರ್ಬೇಕು ಕಾಸು ಸರ್ವ. ಹಾಂ, ಹೆಂಗೆ ಬುದ್ಧಿ ಕಲ್ತಾಳ ನೋಡು. ನೀನು ಮಾತಾಡ್ಬೇಡ ಆಯ್ತು ಹೊಸ ದಿವಸವ ಅವಳ. ಹಿಂಗಾದ್ರೆ ನೀನು ಅವಳು ಸಾಲ ನೋಡ್ಕೊಳಕ್ಕೆ ನಿನ್ನ. ಅದು ಏನೋ ಗಾಡಿ ಇರೋ ಕಾಣೆ ಅವನು ಮಗ್ಳುವೆ. ಅಯ್ಯೋ ಸುಮ್ಕಿರ್ನ್ಯಾಕ, ಈಗೇನು ಬಿಡ್ಸ್ಕೊಟ್ರಲ್ಲ ಈಗ ಬಿಡು, ಅವ್ರಿಗೆ ಗೊತ್ತಾಯ್ತಲ್ಲ ಕಷ್ಟ ಏನು ಅಂತ. ಆ, ಈಗ ಇಸ್ಕೊಂಬಿಡಿಕಬಿಟ್ರೆ ಏನು ಬಿಡ್ಸ್ಕೊಡೋದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಾಗ್ಲಿಲ್ವಾ? ಅಯ್ಯೋ ಬಿಡು, ಅವನ ಕಟ್ಕೊಬಿಡ್ಬೇಕ. ಈಗ ಬಿಡ್ಸ್ಕೊಟ್ಟಿರ್ತಾನೆ, ಇನ್ಯಾಕೆ ನೀನು ಏನು ಮಾತಾಡಕೋಬೇಡ ಅವ್ರ ಸುದ್ದಿಗೆ. ಪದಾರ್ಥನ ಮನೆಗೆ ಬಂದ್ಮೇಲೆ ಇನ್ಯಾಕೆ ಮಾತು? ಸುಮ್ಮನೆ ಯಾಕೆ ಮಾತಾಡಿ ಯಾಕ? ಅಯ್ಯೋ ಆಯ್ತು ಅಕ್ಕವ, ಯಾಕೆ ಮಾತಾಡೋದು ನನಗೇನು? ನೀನು ಮಡಿಕೊಂಡ್ರೆ ಎಷ್ಟು, ಹಾಲು ಬೀಳ್ಸ್ಕೊಂಡ್ರೆ ಎಷ್ಟು? ಏನೋ ನನ್ನ ತಂಗಿ ಕಷ್ಟಪಟ್ಟು ಸಂಪಾದನೆ ಮಾಡೋಳಲ್ಲ ಆ ಕಾಲದಿಂದ ನಾನು ಅನ್ಕೊಂಡು ಹೊಟ್ಟೆ ಉರಿತದ ನನಗೆ, ಲದುಳಿಯೋದು ಹೋಯ್ತದಲ್ಲ ಅಂತ ಅದಕ್ಕೆ ಹಂಗ್ ಅಂತೀನಿ. ಕೇಳಿದ್ರಷ್ಟು ಬಿಟ್ರಷ್ಟು ನೀನು. ಸರಿ ಸರಿ ಆಯ್ತು ಬಿಡಕ್ಕ, ಈಗ ತಂದು ಕೊಟ್ರ ನೀನು ಅಕ್ಕ ನೋಡಿ ಐನೂರು ತಕರು ಓಟ್ ಬರೋದ. ಯಾಕನೆ?
ನೇ ಅವತ್ತು ಹೇಳಿಲ್ವಾ ಮುದ್ಲಕ್ಷ್ಮಿನೂ ಪೆದ್ಕೊಂಡು ಇನ್ನೂ ಸಂಸಾರನೇ ಶುರು ಮಾಡಿಲ್ಲ ಅಂತ. ಮುಂಡೆ ಮಕ್ಕಳು ನಮ್ಗೆ ಆಗ್ನಾರ್ದಾರ ಯಾರು ಮಾಟ ಗೀಟ ಮಾಡ್ಸಿದಾರೆ, ಹಂಗೆ ಹೋಗಿ ಶಾಸ್ತ್ರನಾರು ಕೇಳ್ಕೊಬರದ ನಡಿ. ಅವರಿಬ್ರು ಒಂತನೇ ಇಲ್ಲ. ಎರ್ತಿ ಬಿಟ್ಟು ಇವನು ಹದಿನೈದು ತಿಂಗಳು ಹೆಂಗೆ ಇದ್ದಾನು ಹೆಂಗಿದ್ದಾನು, ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ. ಹೋಗ್ಬಿಟ್ಟು ಕಟ್ಕಿಟ್ಟು ಹೊಡ್ಸ್ಕೊಂಡು ಅದೇನಂದ್ರೆ ಐನೂರು ಕೇಳದ ಫಸ್ಟ್ ನಡಿನೇ. ಇಬ್ರಿಗೂ ಹೆಸರು ಬಾರ ಚೆನ್ನಾಗಿದ್ದದ ಹೆಂಗೆ ಅಂತ ನೋಡ್ಕೊಬರದ. ಅಯ್ಯೋ ಮಾಡ ಬಂಗ್ವಾ ಮೂರ ನಕ್ಷತ್ರದಲ್ಲಿರೋಣ, ಬೇಡ ಕಣೆ ಬೇಡ ಕಣೆ ಮಾಡ್ಕೊಳ್ಳೋದು ಅಂತ ಬಡ್ಕಣೆ. ನನ್ನ ಮಾತಲ್ಲಿ ಕೇಳ್ದೆ ನೀನು. ಅಲ್ಲ ಕಣೆಕ, ಅವೆಲ್ಲ ನಂಬ್ಕ ಕುತ್ಕೊಳಕ್ ಅದನ್ನ ಈಗ ಹೇಳ್ತೀಯಲ್ಲ ನೀನು. ಆ, ಮೂಲ ನಕ್ಷತ್ರ ನಂದುವೆ. ಇವತ್ತು ನನ್ನ ಗಂಡ ಗುಣ್ಕಲ್ನಾಗ ಇಲ್ವಾ, ನಂಗೆ ಎರಡು ಮಕ್ಳಾಗಿಲ್ವಾ, ನಮ್ಮ ಮನ್ಸಲ್ಲಿರೋದು ಕಣೆವಲ್ಲವ. ಏನೋ ಒಂದ್ಸತಿ ನಮ್ಮ ಸಮಾಧಾನ ಕರೆ ಒಂದ್ಸತಿ ಶಾಸ್ತ್ರ ಹೋಗಿ ಕೇಳಬೇಕು, ಹೋಗಿ ಕೇಳ್ಕೊ ಬರೋದ ನಡಿ. ಹ್ಞೂ ಸರಿ, ಮತ್ತೆ ನಡಿ ಹೋಗ್ಬಿಟ್ಟು ಬರೋದ. ಅದೇನಂತೆ ಒಂದು ಒಳ್ಳೇದಾಗೆ ಬಿಡ್ಲಿ. ಆ, ಬೇಕಾದ್ರೆ ಶಾಸ್ತ್ರ ಮಾಡೋದಿದ್ರೆ ಇಲ್ಲೇ ಮಾಡಕ್ಕಾಯ್ತದೆ. ನಡಿನೇಕ ಮೊದ್ಲು ಹೋಗಿ ಕೇಳ್ಕೊ ಬರೋದ ಏನಂದರು ಅಂತ. ಹ್ಞೂ ಸರಿ ಬಾ, ಹೋಗಕ್ಕಾಯ್ತದೆ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಪಾಪ ನಮ್ಮ ಲಕ್ಷ್ಮಿ ಅವ್ರ ಅಪ್ಪ ಅವ್ರ ಕಷ್ಟ ನೋಡಕ್ಕಾಗದನೆಯ ಕೊಟ್ಟುಟ್ಟವಳೆ. ಏನು ಮಾಡಿರಿ ಅದನ್ನ ನಾವು ಕಟ್ಕೊಂಡು ಕುತ್ಕೊಂಡ್ರೆ ಅದ ಅದಕ್ಕೆ ಬಿಡ್ಸ್ಕೊ ಬಂದೆ. ಇನ್ನು ಮಕ್ಕಳಿಗೆ ಗಿಂಜಾಡ್ತಾಳೆ, ಅವೇನ್ಗೂ ಗೌರವ ಕೊಡಕ್ಕಿಲ್ಲ. ಹಂಗೆ ಹಿಂಗೆ ಅಂತ ಏನಾರು ಮಾತಾಡಿ ಮನ್ಸು ಬೇಜಾರು ಮಾಡ್ತಾಳೆ ಅಂದ್ಬಿಟ್ಟು ನಾನು ಸುಮ್ಮನೆ ಅವರು ಅಪ್ಪ ಬಂದು ಬಿಡ್ಸ್ಕೊಂಡು ಹೋಯ್ತು ಅಂತ ಅಂದೆ. ಇನ್ನೇನು ಮಾಡಿರಿ? ಅಯ್ಯೋ ಬಿಡಿ, ಎಲ್ಲರೂ ಕಷ್ಟ ಇದ್ದಿದ್ದೆ ಅಲ್ವಾ ಪಾಪ. ಅವ್ರ ಮನೆ ಕಷ್ಟ ನೋಡಿ ನನಗೆ ಹೊಟ್ಟೆ ಅವರು ಇತ್ತು, ಏನು ಮಾಡೋಕ್ಕಾಗಿಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.